ನಟಿ ಜಯಪ್ರದ ಅವರ ಬಗ್ಗೆ ಬರ್ತಾರೆ ಅತಿ ದೊಡ್ಡ ನೋವಿನ ಸುದ್ದಿ. ಜಯಪ್ರದ ಅವರಿಗೆ ಏನಾಗೋಯಿತು ಹಾಗಾದರೆ ಅವರನ್ನ ನಿಧನ ಆಗಿಬಿಟ್ಟಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ಜಯಪ್ರದ ಅವರು ಕನ್ನಡ ಸಿನಿಮಾಗಳಲ್ಲಿ ಸುಮಾರು ಇನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಕೊಟ್ಟಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ ನಾಗ್, ಅನಂತ್ ನಾಗ್ ಅಂತ ಮೇಲ್ನಟರಿಂದ ನಟಿಸಿದಂಥ ಹೆಗ್ಗಳಿಕೆಗೆ ಸೇರ್ತದೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಏಕಲವ್ಯ, ಶಬ್ದವೇದಿ ಇಂಥ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದಂಥ ಒಳ್ಳೆ ಹೆಸರು ಕೂಡ ಹೀಗೆ ಸೇರ್ತದೆ. ಇಂಥ ಅದ್ಭುತವಾದ ಕಲಾವಿದೆ ಏನಿಲ್ಲ ಅನ್ನೋದು ನಿಜಕ್ಕೂ ಆಘಾತಕಾರಿ ಸುದ್ದಿ. ಎರಡು ಸಾವಿರದ ಒಂದರಲ್ಲಿ ಬಂದಂಥ ಶಬ್ದವೇದಿ, ಇದಾದ ನಂತರ ಬಂದಂಥ ಬೇರೆ ಬೇರೆ ಸಿನಿಮಾಗಳು, ನಂತರ ಈ ಬಂಧನ ಸಿನಿಮಾ ಕೂಡ ಎರಡು ಸಾವಿರದ ಮೂರರಲ್ಲಿ ಬರ್ತದೆ. ಈ ಸಿನಿಮಾನೇ ಅವರ ಕೊನೆಯ ಸಿನಿಮಾ ಆಗುತ್ತೆ ಕನ್ನಡ ಚಿತ್ರರಂಗದಲ್ಲಿ. ಇದಾದ ನಂತರ ಅವರು ಯಾವ ಸಿನಿಮಾ ಕೂಡ ಕಾಣಿಸ್ಕೊಳ್ಳಿಲ್ಲ. ಇನ್ನು ಕನ್ನಡದಲ್ಲಿ ಅವರಿಗೆ ಆತ್ಮಬಂಧನ ಸಿನಿಮಾ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಡುತ್ತೆ. ಮತ್ತು ಹಬ್ಬ ಸಿನಿಮಾನು ಕೂಡ ಭಾಳ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಡುತ್ತೆ. ಹಿಂದಿಯೂ ಕೂಡ ಹಬ್ಬ ಸಿನಿಮಾ ಟಿ ವಿಲಿ ಹಾಕೋದು ಕೂತ್ಕೊಂಡು ನೋಡುವಂಥ ಸಾಕಷ್ಟು ಜನ ಜನ ಇದ್ದಾರೆ. ಇಂಥ ಅದ್ಭುತವಾದ ಕಲಾವಿದೆ ಜಯಪ್ರದ ಅವರು ಕನ್ನಡ ಚಿತ್ರರಂಗದಲ್ಲಿ ಏಕಾಏಕಿ ಕಣ್ಮರೆಯಾದರು. ಅವರು ಕಣ್ಮರೆಯಾಗಿದ್ದ ಕಾರಣಗಳೇನು ತಿಳಿಸಲಿಲ್ಲ, ಆದರೆ ಸದ್ಯಕ್ಕೆ ಅವರು ಕಣ್ಮರೆಯಾಗಿದ್ದಾರೆ. ಇನ್ನು ತೆಲುಗು, ತಮಿಳಿನಲ್ಲಿ ಅಲ್ಲಿ ಇಲ್ಲಿ ರಿಯಾಲಿಟಿ ಶೋಗಳಲ್ಲಿ ಜಡ್ಜಾಗಿ ಹಿಂದಿಯೂ ಕೂಡ ಕಾಣಿಸ್ಕೊಳ್ತಾರೆ. ಬಿಟ್ಟರೆ ಕನ್ನಡ ಚಿತ್ರರಂಗದಲ್ಲಿ ಸಂಪೂರ್ಣವಾಗಿ ನೆನಪಾಗಿ ಉಳಿದಿದ್ದಾರೆ.